ನಮಸ್ಕಾರ ಎಲ್ಲ ನನ್ನ ಸ್ನೇಹಿತರಿಗೆ. ನಾನು ನನ್ನ ತೋಟದಲ್ಲಿ ನುಗ್ಗೆ ಬೇಸಾಯ ಮಾಡ್ತಿದ್ದೇನೆ, ನುಗ್ಗೆ ಕೃಷಿ. ನನಗೆ ಬಾಗಲಕೋಟ ಕೃಷಿ ವಿಶ್ವವಿದ್ಯಾಲಯದಿಂದ ಬೀಜಗಳು ತಂದುಕೊಟ್ಟಂಥ ನಮ್ಮ ರೆಡ್ಡಿ ಆಗ್ರೋ ಅಂತ ಬಾಗಲಕೋಟದವರೇ, ಅವ್ರು ಕೊಟ್ಟಂಥ ಮಾಹಿತಿ ಮತ್ತು ಅವ್ರು ಕೊಟ್ಟಂಥ ಬೀಜಗಳ ಉಪಚಾರದ ಮೇಲೆ ಬೀಜಗಳು ತರಿಸ್ಕೊಂಡು ಬೀಜೋಪಚಾರ ಮಾಡಿ ಬೀಜನ ನರ್ಸರಿಗೆ ಕೊಟ್ಟು ಒಂದು ತಿಂಗಳ ಸಸಿ ಮಾಡಿ ಆ ಒಂದು ತಿಂಗಳ ಸಸಿನ ನನ್ನ ಜಮೀನಲ್ಲಿ ಹಾಕಿದ್ದೇನೆ. ಇವತ್ತಿಗೆ 3 ತಿಂಗಳಾಗಿದೆ, 3.5 ತಿಂಗಳಾಗಿದೆ. ಸಸಿ ಇಷ್ಟು ಎತ್ತರ ಬಂದಿದೆ. ಇದರ ವೆರೈಟಿ ಬಂದು ಭಾಗ್ಯ KDM 1 ಅಂತ, ಭಾಗ್ಯ ತಳಿ ಅಂತ. ಒಂದು 2 ಅಡಿ ಬರುತ್ತೆ ಕಾಯಿ ಮತ್ತು ಒಂದು ಗಿಡಕ್ಕೆ 35ರಿಂದ 40 kg ಫಸಲು ಕೊಡುತ್ತೆ ಅಂತ ಹೇಳಿದ್ದಾರೆ. ಸೊ ಅವರ ಒಂದು ಮಾಹಿತಿ ಮತ್ತು ಅವರ ಸಹಕಾರ, ಪ್ರೋತ್ಸಾಹ, ಅವರ ಒಂದು ಏನೆಲ್ಲ ಅವರು ನಮ್ಗೆ ಅಡ್ವೈಸ್ ಮಾಡ್ತಾರೆ ಅದ್ರ ಪ್ರಕಾರನೇ ಗಿಡ ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ. ಅವರು ತುಂಬ ಸ್ನೇಹಮಯಿ ಮತ್ತು ಯಾವುದೇ ಯಾವುದೇ ದಿನದಲ್ಲೂ ಸಹ ಯಾವುದೇ ಸಮಯದಲ್ಲೂ ಅವ್ರಿಗೆ ಫೋನ್ ಮಾಡಿ ಗಿಡಕ್ಕೆ ಹಿಂಗಾಗಿದೆ, ಏನು ಔಷಧಿ ಹಾಕಬೇಕು, ಏನು ಗೊಬ್ಬರ ಹಾಕಬೇಕು ಅಂದರೆ ಅವರು ಒಂದು ಸ್ವಲ್ಪ ಕೂಡ ಬೇಜಾರು ಮಾಡ್ಕೊಳ್ದೆ ನಮ್ಗೆ ಮಾಹಿತಿ ಕೊಡ್ತಾರೆ, ಮಾಹಿತಿ ಹಂಚ್ಕೋತಾರೆ. ಮತ್ತು ಸಮಯಕ್ಕೆ ಸರಿಯಾಗಿ ಏನು ಹಾಕಬೇಕು ಅನ್ನೋದನ್ನು ನಮಗೆ ಸಲಹೆ ಕೊಟ್ಕೊಂಬರ್ತಿದ್ದಾರೆ. ಸೊ ಇಷ್ಟು ಎಲ್ಲ ಬೆಳೆಯೋದಕ್ಕೆ ದೇವರ ಆಶೀರ್ವಾದ, ನಮ್ಮ ಶಿವ ಪರಮಾತ್ಮನ ಆಶೀರ್ವಾದ, ಅವ್ರ ಕುಟುಂಬದ ಆಶೀರ್ವಾದದ ಜೊತೆಗೆ ಅವರು ರೆಡ್ಡಿ ಆಗ್ರು ಅಂತ ಅವರು ನಮ್ಮ ಅವರ ಕುಟುಂಬದವರೆಲ್ಲ ನನಗೆ ಸಹಾಯ ಮಾಡ್ತಿದ್ದಾರೆ ಇಷ್ಟು ಬೆಳೆಯೋದಕ್ಕೆ. ಇದು ಈಗಾಗಲೇ 3 ಪ್ರೋನಿಂಗ್ ಆಗಿದೆ, ಅಂದರೆ ಕಟ್ಟಿಂಗ್ ಮಾಡ್ತೀವಿ. ಇದು ತುಂಬ ಎತ್ತರ ಬೆಳಿಬಾರ್ದು. 3 ಪ್ರೋನಿಂಗ್ ಆಗಿದೆ. ಇನ್ನೇನು ಹೂವು ಈಗೇನು ಈಗ ನವಂಬರ್ಗೆಲ್ಲ ಹೂವು ಬಿಡುತ್ತೆ. ಹೂವು ಬಿಟ್ಟು ಕಾಯಿ ಕಚ್ಚುವಷ್ಟೊತ್ತಿಗೆಲ್ಲ ಒಂದು ಜನವರಿ ಆಗುತ್ತೆ. ಜನವರಿಯಿಂದ ನಮಗೆ ಕಾಯಿ ಉತ್ಪತ್ತಿ ಆಗುತ್ತೆ. ತಮ್ಗೆ ಯಾರಿಗಾದರೂ ನುಗ್ಗೆಕಾಯಿ ಅಥವಾ ನುಗ್ಗೆ ಸೊಪ್ಪು ಇಲ್ಲ ನುಗ್ಗೆ ಪುಡಿ ಕೂಡ ಮಾಡ್ತಾಯಿದ್ದೀವಿ. ಯಾರಿಗಾದ್ರೂ ಬೇಕಂದರೆ ದಯವಿಟ್ಟು ನನ್ನ ನಂಬರ್ಗೆ ಕಾಲ್ ಮಾಡ್ಬೋದು. ಮತ್ತು ಇದು ಉತ್ತಮ ಆದಾಯ ರೈತರಿಗೆ, ತುಂಬ ಕಡಿಮೆ ಖರ್ಚು ಮತ್ತು ಉತ್ತಮ ಆದಾಯ. ನೀರು ಕೂಡ ತುಂಬ ಬೇಕಾಗಿಲ್ಲ. ಸೊ ಎಲ್ಲ ಹವಾಗುಣದಲ್ಲೂ ಬೆಳೆಯುತ್ತೆ. ಅದರಲ್ಲೂ ಹೆಚ್ಚಾಗಿ ನೀರು ಇಲ್ಲದೆ ಇರೋಂತಹ ಜಮೀನಲ್ಲಿ ತುಂಬ ಚೆನ್ನಾಗಿ ಬೆಳೆಸ್ಬೋದು ಇದನ್ನು. ಸೊ ಹಾಗಾಗಿ ಈ ನುಗ್ಗೆ ಬೆಳೆಗೆ ಹೆಚ್ಚು ಪ್ರೋತ್ಸಾಹ ಕೊಡಬೇಕು, ಸರ್ಕಾರ ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಈ ನುಗ್ಗೆ ಕೃಷಿಕರಿಗೆಲ್ಲ ತುಂಬ ಸಪೋರ್ಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ತುಂಬ ಎಕ್ಸ್ಪೋರ್ಟ್ ಕೂಡ ಮಾಡ್ಬೋದು. ನಮ್ಮ ಭಾರತ ದೇಶದಿಂದ ತುಂಬ ರಫ್ತು ಕೂಡ ಮಾಡ್ಬೋದು ವಿದೇಶಗಳಿಗೆ. ಮತ್ತು ಇದು ತುಂಬ ಔಷಧಿ ಗುಣವುಳ್ಳ ಇದು ಗಿಡ. ಇದರಲ್ಲಿ ನಮಗೆ ತುಂಬ ಖನಿಜಗಳು, ವೈಟಮಿನ್ಸು ಮತ್ತು ಮಿನರಲ್ಸು ಎಲ್ಲ ಖನಿಜಾಂಶಗಳು. ಇದು ಕಣ್ಣಿಗೆ ಸಹ ಒಳ್ಳೆಯದು. ಅಟ್ಲೀಸ್ಟು ವಾರಕ್ಕೆ ಒಂದು ಸಲ ಕೂಡ ಇದು ತಿಂದರೆ ತುಂಬ ಒಳ್ಳೆಯದು ನಮ್ಮ ಇದಕ್ಕೆ, ಅಂದರೆ ದೇಹಕ್ಕೆ ಬೇಕಾದಂಥ ಒಂದು 12-13 ತರಕಾರಿಯಲ್ಲಿರುವಂಥ ಪೋಷಕಾಂಶಗಳು ಇದು ಒಂದೇ ಗಿಡದಲ್ಲಿ ಇರುತ್ತಂತೆ. ಸೊ ಹಾಗಾಗಿ ಹೆಚ್ಚಾಗಿ ಇದನ್ನು ಬಳಸಿ, ತಾವು ಹೆಚ್ಚಾಗಿ ಬಳಸಿದ್ರೆ ಇದನ್ನು ಬೆಳೆಯೋ ರೈತರು ಕೂಡ ಸ್ವಲ್ಪ ಬೆಳವಣಿಗೆ ಕಾಣ್ತಾರೆ. ಸೊ ಚೆನ್ನಾಗಿ ಬಂದಿದೆ ನನ್ನ ನುಗ್ಗೆ ತೋಟ. ತಾವು ದಯವಿಟ್ಟು ನೋಡ್ಬೋದು. ನಮ್ಮ ಕ್ಯಾಮ್ರಾಮನ್ ಅವ್ರು ದಯವಿಟ್ಟು ತೋರಿಸಿ.
ಇದು ಝೂಮ್ ಮಾಡಿ ಗಿಡ. ಸೊ ಈಗಾಗಲೇ ಕೌಲುಗಳು ಹೊಡೆದಿದ್ದಾವೆ, ತುಂಬ ಕೌಲುಗಳು ಹೊಡೆದಿದ್ದಾವೆ. ಎಷ್ಟು ಕೌಲು ಹೊಡೆಯುತ್ತೋ ಅಷ್ಟು ನಮಗೆ ಹೀಲ್ಡ್ ಬರುತ್ತೆ. ಈ ಕೌಲು ಎಷ್ಟು ಹೊಡಿಬೇಕು ಅಂದರೆ ಆಗಾಗ ಅದನ್ನು ಬೆಳೆಯೋಕ್ಕೆ ಬಿಡದೆ ಪ್ರೋನಿಂಗ್ ಮಾಡಬೇಕು. ಸೊ ಇದು ಒಂದು ಸಲ ಹಚ್ಚಿದ್ರೆ ಗಿಡಗಳು ನೆಲಕ್ಕೆ 5ರಿಂದ 6 ವರ್ಷ ಗಿಡ ಈ ಜನವರಿಯಿಂದ ಕಾಯಿ ಕಟ್ಟಿ January, February, March, April ಕೊನೆ ಭಾಗದಲ್ಲಿವರೆಗೂ ಕಾಯಿ ಕೊಡುತ್ತೆ. ಮೇ ಜೂನಲ್ಲಿ ಇದನ್ನು ಮತ್ತೆ ಕೆಳಗಡೆ ಭೂಮಿಯಿಂದ 1.5 ಅಡಿ ಬಿಟ್ಟು ಕಟ್ ಮಾಡಿ ಮತ್ತೆ ಪ್ರೋನಿಂಗ್ ಮಾಡಿ ಸ್ವಲ್ಪ ಅದಕ್ಕೆ ಸಗಣಿ ಮತ್ತು ಮಣ್ಣನ್ನು ಮಿಶ್ರಣ ಮಾಡಿ ಅದಕ್ಕೆ ಹಚ್ಬಿಟ್ರೆ ಮತ್ತೆ ಇನ್ನೊಂದು 3 ತಿಂಗಳಿಗೆ ಮತ್ತೆ ಬೆಳೆಯುತ್ತೆ. ಮತ್ತೆ ಪ್ರೋನಿಂಗ್ ಮಾಡಿ ಮತ್ತೆ ಅದು ಬರೋ ವರ್ಷ ಮತ್ತೆ ಇದು ಆದಾಯ ಹೆಚ್ಚಾಗುತ್ತೆ. ಮತ್ತು ಈ ಫಲವತ್ತತೆ ಏನಿದೆ 35 kg ಈಗ ಬರುತ್ತಲ್ಲ, ಅದು ಬರೋ ವರ್ಷ 70 ಆಗುತ್ತೆ. ಅಂದರೆ ವರ್ಷ ವರ್ಷ ದ್ವಿಗುಣ ಆಗುತ್ತೆ. ಸೊ ಹಾಗಾಗಿ ಇದು ಉತ್ತಮ ಕೃಷಿ ಅಂತ ಕೂಡ ಹೇಳ್ಬೋದು. ನಾನು ಇದು ಮೊದಲ ಬಾರಿಗೆ ಹಾಕಿ ನಾನು ದೇವ್ರ ದಯೆ ಸಕ್ಸಸ್ ಕಾಣ್ತಿದ್ದೀನಿ. ತಮ್ಮೆಲ್ಲರ ಪ್ರೋತ್ಸಾಹ ಮತ್ತು ಆಶೀರ್ವಾದ, ದೇವರ ಆಶೀರ್ವಾದ ಬೇಕು. ಎಲ್ಲರೂ ಹಾರೈಸಿ ಒಳ್ಳೆಯದಾಗಲಿ ಅಂತ. ನಮಸ್ತೆ.